ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಹುಬ್ಳಿಗೆ ಹೋಗ್ಬೇಕ್ರಿ. ನಂದು ಮೊದ್ಲು ಸರ ಅದು ಬೋರ್ಮಾಳ ಸರ ಐತಲ್ರಿ, ಅದು ಕಟ್ಟಾಗೈತ್ರಿ. ಇದಕ್ಕೆ ಹೋದಾಗ ನೋಡ್ರಿ ಇಲ್ಲಿ ಯಾವಾಗ ಕಟ್ಟಾಗಿತ್ತ ಏನಮ್ಮ ಅದು ಸಮುದ್ರದೊಳಗೆ ಅಷ್ಟೆಲ್ಲ.
ಹೊನ್ನಾವರಕ್ಕೆ ಹೋದಾಗ ಹೊನ್ನಾವರಕ್ಕೆ ಹೋದಾಗ ಸಮುದ್ರದಾಗ ಹೋಗಿಲ್ಲ ಯಾಕ ಅದು ಈಜ್ ಹೊಡ್ಯಾಕತ್ತಿದ್ದೆ, ಅವಾಗ ಹೋಗ್ಲಿಲ್ಲ ದೇವ್ರು.
ಹ್ಞೂ, ಹೋಗಿಲ್ಲ ನೋಡ್ರಿಪ್ಪ. ಇಲ್ಲಿ ಮನೆಗೆ ಬಂದು ನೋಡ್ಕೊಂತೀನಿ, ಪಳಕನ ಕೈಯಾಗ ಬಂದೈತ್ರಿ ಅದು. ಸೀರೆ ಒಳಗೆ ಇತ್ರಿ ಅದು. ಅಯ್ಯೋ ಅಂತಂದಿವ್ರಿ ನಾವು. ಪೂರಾ ಕಟ್ಟಾಗ್ಬಿಟ್ಟೈತ್ರಿ. ಅದನ್ನ ಮೊದ್ಲ ಪುಣ್ಸಿಸ್ಬೇಕ್ರಿ. ಪುಣಸ್ಕೊಂಡು ಆಮೇಲೆ ಸೀರೆ ಅಂಗಡಿಗೆ ಹೋಗ್ಬೇಕಾಗೈತ್ರಿ. ಸೀರೆ ತರ್ಬೇಕ್ರಿ.
ಕಮ್ಮಿ ಆಗ್ಬಿಡುತ್ತೆ.
ಸ್ವಲ್ಪ ರೇಷ್ಮೆ ಸೀರೆ ಗೀಸ್ಮಿ ಸೀರೆ ಹುಡುಕ್ಬೇಕಾಗೈತ್ರಿ ನಾವು ಇವತ್ತು.
ಹ್ಞೂ, ರೇಷ್ಮೆ ಸೀರೆ,
ರೇಷ್ಮೆ ಸೀರೆ ಅಂಗಡಿ ಹೊಂಟೀವ್ರಿ ನಾವು ಇವತ್ತು.
ರೇಷ್ಮೆ ಸೀರೆ ಹುಡುಕಿವ.
ಹ್ಞೂ ರೀ, ರೇಷ್ಮೆ ಸೀರೆ ಹುಡುಕ್ಬೇಕ್ರಿ ಇವತ್ತು. ಮಕ್ಳು ಅದಾವಲ್ಮ, ಹೆಣ್ಮಕ್ಳು ರೀ.
ಹ್ಞೂ ಹ್ಞೂ ಬೇ.
ಹ್ಞೂ, ಅದಕ್ಕೆ ರೇಷ್ಮೆ ಸೀರೆ ಹುಡ್ಕನಂತ ಬರ್ರಿ. ನಾನು ನನ್ನ ಎರಡು ಮಕ್ಕಳು ನಮ್ಮಮ್ಮ ಕೂಡಿ ಹೋಗಾಕತ್ತೀವಿ ನೋಡ್ರಿ. ಒಬ್ರು ರಿಕ್ಷಾದವ್ರು ಇದ್ರಿ, ಪೈಲೆ ಬಂದ್ರೆ ಚಲೋ ಆಕೈತೆ ಅಮ್ಮಾಗ.
ಚಲೋ
ಹ್ಞೂ, ಅಲ್ಲಿ ಹೋಗಿ ರಿಕ್ಷಾ ಹತ್ಬೇಕ್ರಿ. ಇಲ್ಲೇ ಇರ್ರಿ ನೀವ, ಸುಮ್ಮನೆ ಮಕ್ಕಾರಿ ಮನ್ಯಾಗ ರೀ.
ಕೊಡ್ತೈತೆ ಮಸಾಲೆ ರೀ.
ಇಲ್ಲಿ ಬಂದಿರಿ ನಾವು ಆಟೋದೊಳಗೆ ರೀ. ಇಲ್ಲಿ ರೋಡ್ ಬಂದೈತಂತ್ರಿ, ಮುಂದೆ ಹೋಗಕ್ಕಾಗಲ್ಲಂತ್ರಿ ನಮ್ಮ ಭಯ ಹೇಳಕತ್ತಾರ. ಹಾಂ ಹಾಂ, ಓಕೆ ತಗೋರಿ. ಆ ಕಡೆ ದಾಟ ನನ್ನ ಮೇಲೆ ಮೇಲೆ ಹತ್ತನನ್ರಿ. ಹಾಂ, ಇಲ್ಲಿ ಸರ ಪೊಣಸ್ಬೇಕ್ರಿ ನಾವು. ಸ್ವಲ್ಪ ದಾಟದ ಆತು ನೋಡಮ್ಮ ಇಲ್ಲಿ. ಇಲ್ಲ ತಮ್ಮ ಮುಂದ್ಕತ್ ಹೋಗ್ಬಿಡ್ತಿದ್ವಿ ರೀ.
ಹ್ಞೂ, ಅಲ್ಲಿಗೆ ಹೋಗ್ತಿದ್ದೆ. ಕೆಂಪು ಇದು ಹತ್ತೈತಲ್ಲ, ಅಲ್ಲಿಗೆ ಹೋಗ್ತಿದ್ದೆ.
ಹ್ಞೂ, ಅಲ್ಲಿ ಹೋಗಿದ್ವಿ ರೀ. ಇದು ನೋಡ್ರಿ ಬಂದಾಗ್ಬಿಟ್ಟೈತಿ. ಆಚೆ ಕಡೆ ದಾಟಂಬರ್ರಿ. ಇಲ್ಲಿ ಶರಾಬ್ ಕಟ್ಟಿ ಬಂದಿರಿ ನಾವು. ಯಾ ಕಡೆ ಹೋಗೋದು ಮೈಗ? ಇಲ್ಲೇನ್ರಿ?
ಇಲ್ಲೇ ಕುಂತಾಗ ನೋಡು, ಕಾಲಿನ ಕುಂತಾಗ ಅವರು.
ಹೌದು ನೋಡಮ್ಮ, ಕಾಲಿನ ಕುಂತಾರ ಬರ್ರಿ.
ಹ್ಞೂ, ಗುದ್ದಾಡ್ತಾಗ ಗತ್ತಾಕತಿ.
ಗಡಿಗೆ ಪಡಿಗಿನ ಹಚ್ಚಾರ ನೋಡಮ್ಮ ಇಲ್ಲಿ. ಗಡಿಗಿನ ಹಚ್ಚಾರ ನೋಡ್ರಿ.
ಗಡಿಗೆ ಹಚ್ಚಾರ.
ಹಾಂ,
ಅವ
ಹಿರೇಪೇಟೆ ಅಂತ, ಹಿರೇಪೇಟೆ. ಗಡಿಗೆ ಎಷ್ಟು ಚಂದ ಹಚ್ಚಾರ ನೋಡಮ್ಮ ಇಲ್ಲಿ.
ನಡಿ ನಡಿಬೇ, ಮೊದಲು ಸರ ಪರಸ ಕೊಟ್ಟು ಬಾ ಇತ್ತಾಗ.
ಹಾಂ ಹಾಂ, ಎಚ್ಚಲ್ ಕಸ್ಮರಿಗೆ ನೋಡಮ್ಮ ಇಲ್ಲಿ ಎಷ್ಟು ಉದ್ದ ಕಟ್ಟಾರಮ್ಮ. ಎಚ್ಚಲ್ ಕಸ್ಮರಿ, ಹುಲ್ಲುಡಿ ಕಸ್ಮರಿಗೆ ಅಂತೀರಿ, ಹುಲ್ ಕಸ್ಮರಿಗೆ. ಇವೆಲ್ಲ ಗೊಂಡೆ ರೀ ಇವು. ಸರಕ್ ಹಾಕೋ ಗೊಂಡೆ ನೋಡ್ರಿ.
ಹ್ಞೂ, ಅಯ್ಯೋ, ಕ್ಯಾ ಐತಿ ಕ್ಯಾ ನೈ ಬಾ ಬಾ.
ಕಟ್ ಮಾಡಕತ್ರಿ ಅವನ್ನ.
ಆಚಾಗ ನಾವು ಈ ಕಡೆ ಮಧ್ಯಾಹ್ನ ಹಾಳು ಪುರಾಣ.
ಒಂದೆರಡು ನಿಮಿಷ ಆಗಲ್ಲ ಮಾರ್ ಪುಣ್ಸಾಕತ್ರ ಅಂದ್ರ ಅವ್ರು ಅಷ್ಟು ಪಟ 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 ಪುಣಸ್ತಾರ ನೋಡ್ರಿ ಅವ್ರು.
ನೋಡ್ರಿಲ್ಲೆಲ್ಲ ಹಾಕ್ಯಂತಾರ ಅವ್ನ ಹಂಗೆ. ಹಂಗೆ ಪೋಣಿಸ್ ನಡ್ಕೊಂಡು ಗಂಟು ಹಾಕ್ತಾರ ನಮಗೆ ಅವ್ರು.
ಗಾಡಿ ಇನ್ನೂ ಹೋಗ್ಬೇಕು, ಜಾಗ ಇಲ್ಲ ಅಲ್ಲೇ, ಪೂರಾ ಜಾಮ್ ಆಗೈತೆ ಮುಂದೆಲ್ಲ.
ಎಷ್ಟು ಚಂದ ಪೋಣಿಸ್ತಾರ ನೋಡ್ರಿ ಅವ್ರು.
ಅದಕ್ಕ ಮುಂದಿನ ಶನಿವಾರ ದಿನ ಹೋಗ್ಬೇಕು.
ಆತ್ರಿ ಸರ ಪೋಣ್ಸೋದು. ಹೆಂಗ್ ಗಂಟು ಹಾಕಿದ್ರ ಅವ್ರು ಮಲವ್ ಹಾಕಿದ್ರೇನ್ರಿ ಹಂಗ ಅವನ್ನ?
ನಮಸ್ಕಾರಪ್ಪ ಸೌಕರ.
ಚಂದ ಆತು.
ಸಂಜೆ ಮುಂದೆ 2000 ಮಾಡ್ಕೊಡ.
ಕಂಪ್ನಿವ ಬರಾಕತ್ತ ತಮ್. ಹಾಂ, ಆತ್ ನೋಡ್ರಿಪ್ಪ ಸರ. ಇಟ್ಕೊಂಬಿಡ ಮೇಲೆ ಚೀಲ.
ಅಯ್ಯ ಹಾಕಂಬಿಡ.
ಒಲ್ರಿಪ್ಪ, ಹಾಕ್ಯಾರ ಹಂಗಾರ ನೀವರಿ ಅದನ್ನ. ಇವ್ವ ಹಿಂದಿಂತ ಬುರ್ಕದ ಇಂಥ ಒಲ್ ತೋರಿಪ್ಪ ನಮ್ ಹೆದರಿಕೆ.
ಬರೋದು.
ಇಲ್ಲಿ ಒಮ್ಮೆ ಜಾಮ್ ಆಗ್ಬಿಡ್ತಂದ್ರ ಫುಲ್ ಗದ್ಲರಿಪ್ಪ. ಅಲ್ಲಿ ಏನಾಯ್ತ ನೋಡ್ರಿ, ಈಗಾಗಲಿ ಎಲ್ಲರೂ ಕುಡಿಯೇ ಬಿಟ್ರೆ ಅಲ್ಲಿ.
ಏನಾಗ್ತದೆ?
ಅಲ್ಲಿ ಗಾಡಿ ಹೋಗೋದು ಬರೋದ್ರ ಸಂಬಂಧ ರೀ. ಹೇಳಮ್ಮ, ನಾವು ದಾಟಾನ ಹೇಳ್ರಿ ಪಟ ಪಟ.
ನಮಗೇನು?
ಇಲ್ಲಿ ಗಡಿಗೆ ಇದ್ದು ರೀ. ಗಡಿಗೆ ಬ್ಯಾಡ ಬರ್ರಿ ಬ್ಯಾಡ್ರಿ. ಹುಳಿ ಇರ್ತೈತೆ ಅಲ್ರಿ ಸ್ವಲ್ಪ ಇದು. ರೇಷ್ಮೆ ಹಣ್ಣು ನೋಡಿ, ರೇಷ್ಮೆ ಹಣ್ಣು.
ಯಾವ ಮಠ?
ಶಂಕರ ಮಠ ಐತಲ್ರಿ ಅಲ್ಲಿ. ಈಗ ನಾವು ಮತ್ತೆ ಸೀರೆ ಅಂಗಡಿ ಹೋಗಕತ್ತೀವಿ ರೀ.
ಶಂಕರ ಮಠ.
ಹಾಂ, ಶಂಕರ ಮಠಕ್ಕೆ ರೀ.
ಇದು
ಹಾಂ, ನಾವಿಲ್ಲಿ ಬಂದಿರಿ ಹೋಲ್ಸೇಲ್ ಅಂಗಡಿಗಳು ಇರಿವು. ಇಲ್ಲಿ ಮ್ಯಾಲೆ ಕೇಳ್ಬೇಕಂತ್ರಿ, ನೋಡಣ್ರಿ ಅಮ್ಮ ಎಲ್ಲಿ ತೊಗೊಳೋಣ ಅಂತಾರೆ ಅನ್ನೈತಿ. ಇಲ್ಲಿ ನೋಡಂಬ, ಒಂದು ಪೀಸ್ ಎರಡು ಪೀಸ್ ಕೊಡ್ತಾರೆ ನೋಡಣ ಬರ್ಮ ಕೇಳ್ರಿ. ನಮಗೆ ಅಲ್ಲಿ ಸೀರೆ ಹೊಂದ್ಲಿಲ್ಲ ರೀ. ಇಲ್ಲಿ ಹೋಟೆಲಲ್ಲಿ ಇಲ್ಲ ಇಲ್ರಿಪ್ಪ. ಈಗ ಅಮ್ಮಗೆ ಏನು ತಿನ್ನಿಸ್ಬೇಕಂತಂದ್ರೆ ಹಾಗಾಗಿ ನಾವು ಮೊದಲು ಕಬ್ಬಿನ ಹಾಲು ಕೊಡ್ತೀವಿ ರೀ. ಇಲ್ಲಿ ನಾಲ್ಕು ಜನ ಕಬ್ಬಿನ ಹಾಲು ಕುಡ್ದು ಆಮೇಲೆ ಕಡೆ ಮತ್ತೆ ಸೀರೆ ಅಂಗಡಿ ಹೋಗ್ತೀವಿ ಅಂತೀವಿ. ಕೆಳಗೈತಲ್ರಿ, ಅಲ್ಲಿ ಹೋಗ್ಬಿಡ್ತೀವಿ ಈ ಸಲ. ನಾವು ಕುಡ್ದು ಇವ್ರಿಗೆ ತೊಗೊಂಬಂದೀವಿ, ಕುಡಿಯಾಕತ್ರಿ. ಇಲ್ಲೆಲ್ಲಿ ಹೋಟೆಲ್ ಇಲ್ಲಮ್ಮ ಅಮ್ಮ. ಬರೋಂಬ್ರಿ, ಕೆಳಗೆ ಹೋಗೋದನ್ರಿ ಇಲ್ಲಿ ಮತ್ತೆ. ಇಲ್ಲಿ ಯಾಕೋ ಸೀರೆ ಮನ್ಸಿಗೆ ಬರಲಿಲ್ಲ ನಮಗೆ. ಮತ್ತು ನಾವೀಗ ಎಲ್ಲಿ ಬಂದ್ವಿ ಅಂತ ಹೇಳಿದ್ರೆ ದುರ್ಗದ ಬೈಲಿ ಬಂದ್ವಿ ರೀ. ಯಾಕೋ ಸೀರೆ ಅಲ್ಲಿನೂ ಹಾಕ್ಸೇ ಇಲ್ರಿ. ಅವ ಹಳೆ ಸೀರೆನ ಅದಾವ್ರಿ ಮೊದ್ಲಿನ್ವ. ಹಂಗಾಗಿ ನಮ್ಗೆ ಇದು ಅಲ್ಲಿ ಇವತ್ತು ಹನುಮನ್ ಜಯ ಹನುಮ ಜಯ ಅಂತಂತ್ರಿ. ಎಲ್ಲಿ ಬೇಕಲ್ಲೇ ಗದ್ಲನ ಐತ್ರಿಪ್ಪ, ಗದ್ಲ ತುಂಬಿಡತ್ರಿ. ನಾವು ಸ್ವಲ್ಪ ಮುಂದೆ ತಗೋರಿಪ್ಪ, ನಮ್ಮಮ್ಮ ನಡ್ಯಾಕಾಗಲ್ರಿ. ಗದ್ಲ ಐತ್ರಿ. ಈಗ ಇಲ್ಲಿ ದುರ್ಗದ ಬೈಲ್ ಬಂದ್ರಿ. ಇಲ್ಲಿ ಚಾಟ್ ಸೆಂಟರ್ ಐತ್ರಿ ಪಕ್ಕಕ್ಕ. ಇಲ್ಲಿ ಅರ್ಬಿ ಅಂಗಡಿ ಐತ್ರಿ. ಆಗಲೇ ಅಲ್ಲಿ ಹಸಿರ್ದು ತೆಗದ್ರಲ್ಲ ರೀಪ, ಅರಿಪ ಹಸಿರ್ದು ಇತ್ತಲ್ಲ ಅಂತದ್ರೊಳಗೆ ನೋಡಮ್ಮ ಇವು ಅರ್ಬಿ. ನಾವಲ್ಲಿ ಹಸಿರು ತೆಗ್ಸಿದ್ವಲ್ಲಮ್ಮ, ಅದ್ರೊಳಗೆ ನೋಡ್ರಿ ಇವು. ಹಾಂ, ಅದ ಅರಿಬ್ರಿ ಅದ. ನಮ್ಮಮ್ಮ ನೋಡ್ರಿಪ್ಪ, ಇಲ್ಲಿ ಸೀರೆ ತೋರಿಸ್ತಾರೆ, ಮ್ಯಾಕ ಹಚ್ಚಿ ಚಕ್ರ ಮುಖ ಕುತ್ಕೊಂಡ್ಬಿಟ್ಟಾರ್ರಿ ಮಸ್ತಾಗಿ.
ಏನ್ ಮಾಡ್ಲಿ ಬಿಡ್ಬೇ ಯವ್ವ, ಕಾಲ್ ನುಸ್ಸತ್ತ ಇದಲ್ ಬೇ, ಇನ್ನೊಂದು ಹೇಳಿದ್ದೀನಿ ನೀನು.
ಇಲ್ಲಿ ಇಡ್ಲಿ ವಡ ತಿನ್ನಾಕತ್ತೀವಿ ನಾವು. ಇಲ್ಲಿ ಬಂದಿನ ಒಂದು ಫಾಲೋದಾರ ಮಾಡಿಸ್ಕೊ ಅಂತಾಡ್ರಿ. ಜೀವಾಯ, ಒಂದು ಫಾಲೋದ ಮಾಡ್ಕೊಡ್ರಿ, ಫಾಲೋದ. ಇಲ್ಲಿ ಸಿಂಗಲ್ ಇಡ್ಲಿ ಸಿಂಗಲ್ ವಡ ತೊಗೊಂಡಿತ್ರಿ ಅಮ್ಮ ನಾನು. ಇವರು ಗೋಬಿ ನೂಡಲ್ಸ್ ತೊಗೊಂಡ್ರಿ. ಕೊಡ್ಬೇಕು. ಎಷ್ಟು ಗದ್ದಲ ಐತೆ ನೋಡ್ರಿ, ಫುಲ್ಲು ಇದು ರಶ್ ತುಂಬೈತ್ರಿಪ್ಪ ಇಲ್ಲಿ. ಮತ್ತು ಫಾಲೂದ್ರಿ ಅಮ್ಮ ಅರ್ಧ ನಾ ಅರ್ಧ ಕುಡಿದ್ರಿ ಫಾಲೂದ. ಸ್ವಲ್ಪ ಬಿಸಿಲೊಳಗೆ ತಣ್ಣ ತಣ್ಣ ಇರ್ಲಿ ಅಂತ. ಎಲ್ಲಿ ಮದ ಕೊಡು.
ಎರಡು ಕಡೆ ಹಾಕ್ಬೇಕಂತ ನೋಡಿ.
ನೀವು ಬಂದ್ ಮಾಡಿದಾಗ ಬರ್ತೀರಿ ನೋಡ್ರಿ.
ಏನು ತಗೋರಿ, ಬಂದ್ ಮಾಡಿದ್ರಿ ಈಗ? ಬಂದ್ ಮಾಡಿದ್ರಂತ್ರಿ ಅವ್ರು. ಚಲೋ ಐತಲ್ರಿ ಅಲ್ಲಿ. ಇರ್ಲಿ ತಗೋರಿ.
ಮಾಡ್ತೀನಿ ಅಂತೇಳಿ ನಾನು ನೋಡಿದೆ.
ನಾವು ಸೀದಾ ಹೋಗ್ಬಿಟ್ಟಿವ್ರಿಪ್ಪ. ನಮ್ದು ಫೋನ್ಪೇ ವರ್ಕ್ ಆಗತ್ತಿದ್ದಿಲ್ರಿ, ಹಂಗಾಗಿ ಸ್ವಲ್ಪ ಟೆನ್ಷನ್ ಒಳಗಿದ್ವಿ ನಾವು.
ಪಾಪ ನಮ್ಮ ಹುಡುಗರು ಬ್ಯಾಸ್ ಮಾಡ್ತೀವಿ ನೋಡ್ರಿ.
ಇಲ್ಲ ಆಡ್ರಿ, ಇಲ್ಲ ರೀ.
ಅವ್ರು ಫೇಮಸ್ ಆಗ್ಬೇಕಂತ ಹೇಳಿ ಇರ್ತಾರೆ.
ಫೇಮಸ್ ಆಗಿ ಹೋಗಿರ್ತವ್ರಿ ಆಗಲ್ಗೆ. ಎಷ್ಟು ಲಕ್ಷ ಗಂಟ್ಲೆ ನೋಡ್ಯಾರಿ ಅದನ್ನ. ಹ್ಞೂ, ಲಕ್ಷದ ಮೇಲೆ ಹೋಗೈತ್ರಿ ಅದು. ಅವ್ರಿಗೊಂದು ಹಾಕಿ ಬಮ್ಮ. ಎಲ್ಲ ಥರ ರೀ, ಪಾನಿಪುರಿ ಅದು ಎಲ್ಲ ಏನು ಬೇಕೆಲ್ಲ ಎಟ್ಟು ಜಡ್. ಇಲ್ಲಿ ಫಾಲೋದಾವ್ರಿ, ಫೇಮಸ್ ಇದು ಫಾಲೋದಾರ ಇಲ್ಲಿ. ನಾವೇನ್ರ ಬಂದಂದ್ರೆ ಫಾಲೋದ ತೊಗೊಳೋದಿಲ್ಲ ರೀ ಇವ್ರ ಕಡೆನ ರೀ. ಬಾಮ್ಮ ಹೋಗೋಣ. ಮತ್ತು ಹುಡುಗರು ಇಲ್ಲಿ ಇವು ರಸ್ಮಲೈ, ಆಮೇಲೆ ಕಡೆ ಕೋವಾ ಅದೇನೋ ಇರುತ್ತೆ, ಗುಲಾಬ್ ಜಾಮೂನ್ ಅದೆಲ್ಲ, ಅನಾರ್ಕಲಿ ಅಂತಾರಲ್ಲ ಆ ಸ್ವೀಟ್ ಎಲ್ಲ ತೊಗೊಂಡ್ರಿ ಹುಡುಗರು ತಿಂದ್ರು. ಮತ್ತು ನಮ್ಮ ಅಮ್ಮಾಗ ಇದನ್ನು ಕೊಡ್ಸಿದ್ರಿ, ಇದು ಕೊಡ್ಸಿದ್ವಿ ರೀ. ನಮ್ಮ ಬಾಬಾರಿಗೆ ಕೋವಾ ತೊಗೊಂಡಿವ್ರಿ. ತೊಗೊಂಡು ಈಗ ಮನೆಗೆ ರೈಟ್ ಅನ್ನೋದು ತಗೋರಿ. ನಿಮ್ಮ ಚೇಂಜ್ ತೊಗೊಂಡು, ನಿಮ್ಮ ದುಡ್ಡು ತೊಗೊಂಡು ನಮ್ಗೆ ಚೇಂಜ್ ಕೊಡ್ರಿ. ಇದು ಪಾನಿಪುರಿ ಸೆಂಟರ್ ಇದು. ಪಾನಿಪುರಿ, ಸೇವ್ ಪುರಿ ಅದೆಲ್ಲ ಇಲ್ಲಿ ರೀ. ಅಲ್ಲಿ ನಮ್ಮ ಬಾಬರಿ ಮತ್ತು ಇದು ಇಡ್ಲಿ ವಡ ಕಟ್ಸ್ಕೊಳಕತ್ತೀವ್ರಿಪ್ಪ ಒಂದು ಪ್ಲೇಟ್ ರೀ. ಈಗ ಮನೆಗೆ ಹೋಗೋದ್ರಿ ಈಗ. ಇನ್ನು ಇವತ್ತು ಹನುಮ ಜಯಂತಿ ಐತಿ, ಎಲ್ಲ ಕಡೆ ಗದ್ಲನ ಗದ್ಲ ಐತಮ್ಮ. ಎಲ್ಲ ಕಡೆ ಊಟ ಇಟ್ಟಾರ್ರಿ.
ಎಲ್ಲ ಕಡೆ ಊಟ ಇಟ್ಟಾಗ.
ಇಟ್ರು ಸಹಿತ ಅಷ್ಟು ಗದ್ಲ ಐತಿ. ಹೆಂಗೆ ಹೋಗನ್ರಿ? ಹಿಂಗೆ ಹೋಗನ್ರಿ. ಇಲ್ಲಿ ಮುಂದ್ಕತ ಬಂದು ರಿಕ್ಷಾ ಅಂಕ್ರಿ ಇಲ್ಲೇ ನಿಂತ್ಕೊಂಡ್ಬಿಡ್ತಾವ್ರಿಪ್ಪ. ಹತ್ತಿದ್ರಿ ಮೊದ್ಲು ರಿಕ್ಷಾ ರೀ. ಬಿಸಿಲೊಳಗೆ ನಮ್ಗೆ ಅಡ್ಡಾಡೋಕನ ಆಗಂಗಿಲ್ಲ ರೀ ಇಲ್ಲಿ. ಏನಿಲ್ಲ ಕರ್ದೇ ನೋಡ್ರಿ, ಎಷ್ಟು ಚಂದ ಸರಿ ಸಲ. ಮತ್ತೆ ಹೆಂಗೈತ್ರಿ ಕವ್ವ? ಮಾತಾಡಕ್ ಬರಲ್ತನ್ರಿ? ಯಾಕೆ ಹಾಳಿನ ಇಟ್ಕಾರ ನಾವು ಪೂರ ಬ್ಯಾಗ್ ಇಟ್ಕೊಂಡ್ರಲ್ಲ ನಿಮ್ಮಪ್ಪ. ಹೆಂಗೈತ ರೀ ಅರ್ಷಿಯ ಅನಾರ್ಕಲಿ? ಚಲೋ ಐತೆ ನೋಡೋಣ ತಂಬಲ್ಲಿ ಹೆಂಗೈತೆ. ಇಲ್ಲಿ ಮತ್ತೆ ಮನೆಗೆ ಬಂದು ಒಂದ್ರ ತಿನ್ನಕತ್ತಾರೆ. ಈಗ ಅಂಗಡಿ ಹೋಗ್ಬೇಕ್ರಿ. ಹೋಗಿ ಒಂದೆರಡು ಸಲ ಇಟ್ಕೊಂಡೆ ಅಮ್ಮನ ಕುಂದಿರ್ಸಿ ನಾನು ನಮ್ಮ ಮನೆಯವರು. ಈಗ ಇನ್ನೊಂದು ಬುಟ್ಟಿ ಐತ್ರಿ ಪೌರ್ಣಮಿನದ್ದು, ಅದೊಂದು ತೊಗೊಂಡು ಹೋಗ್ಬೇಕ್ರಿ. ಮಳೆ ಮಾಡಾಕತ್ತೈತಿ, ಛತ್ರಿ ಒಂದು ತೊಗೊಂಡು ಹೋಗ್ಬಿಡ್ತೀನಿ ರೀ. ಅದನ್ನ ಬಿಟ್ಟು ಹೋಗಿದ್ವಿ. ರಿಕ್ಷಾ ತಗೊಳಾದ್ರೆ ಎಲ್ಲ ಇಟ್ಕೊಂಡು ಹೋಗಿದ್ವಿ. ಇವತ್ತು ರಿಕ್ಷಾದ್ರ ಬರಲಿಲ್ಲ. ನೀ ಕಸ ಪಸ ಅದು ಹೊಡೀರ್ವಾ. ಹ್ಞೂ, ಅಂಗಡಿ ಹೋಗಿ ಮತ್ತೆ ಈಗ ಚಹಾ ಕೊಟ್ಟು ಬಂದಿರ ಮಗ. ಮತ್ತು ಸಿಮೆಂಟ್ ಬೇಕಾಗಿತ್ರಿಪ್ಪ, ಮ್ಯಾಲೆ ಎಲ್ಲಿ ಬೇಕಲ್ಲೇ ಬಿರುಕು ಬಿಟ್ಟೈತ್ರಿ ಹೊರಗೆ. ಮತ್ತು ಮಳೆ ಬರಾಕತ್ತಂದ್ರೆ ಎಲ್ಲ ಸೋರ್ಕೋತ ನಿಂದ್ರತೈತಿ ಅಂತಂದು ಮತ್ತೊಂದು ಸ್ವಲ್ಪ ಸಿಮೆಂಟ್ ತೊಗೊಂಬಂದೆ, ನಾಳೆ ಮಾಡಿದ್ರೆ ಆಯ್ತು ಅಂತಂದು. ರೀಪ ಇಲ್ಲಿ ಅಡುಗೆ ಮಾಡಿದ್ವಾ? ಹ್ಞೂ, ಪಲ್ಯ ಅದ್ರದ್ದು ಮಾಡಿದೆ, ದೊಡ್ಡ ಮೆಣ್ಸಿನ್ಕಾಯ್ದ. ಹ್ಞೂ, ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ಮಾಡಿದಂತೆ. ಅರ್ಶಿಯ ಬಾಂಡೆ ತಿಕ್ಕಾಕ ಹೋಗ್ಯಾಳ್ರಿ.
ನಮ್ಮ ಮಮ್ಮಿಲಿ ಅರ್ಬಿ ಒಗದ್ ಹಾಕಿದ್ರೆ ಸಣ್ಣಗೆ ನಳ ಬರತಿತ್ತು, ಈಗ ಬರತೈತೆ.
ಅದ್ರಾಗ ಅದು ನೋಡುವ ಎಲ್ಲ ಬುಟ್ಟಿ ತುಂಬಿದ್ವು, ಕೊಡ ತುಂಬಿದ್ವು, ಅದಾಗ ಅರಿವಾಗ್ಬಿಟ್ಟು ಮತ್ತೆ ಇವತ್ತು ಬಿಟ್ಟು ಮತ್ತೆ ನಾಳೆ ಬಂದ್ರೆ ಮತ್ತೆ ಭಾಳ ಆಕಿತ್ತು.
ಹ್ಞೂ, ಚಲೋ ಆತ್ ಬಿಡ. ಹಾಂ,
ನೀರು ಬಿಟ್ಟದಕ್ಕೆ ಹೋಗಿದ್ದೆ ನಾನು, ಯಾಕ ಬಂದು ನೋಡು ವಾಪಸ್.
ಸ್ವಲ್ಪ ಸ್ವಲ್ಪ ಇದ್ದಾಗ ಹೋಗಿದ್ರೆ ಹಗರ್ ಆಕೈತದ.
ಅದಕ್ಕೆ ಹೋಗಿದ್ನಲ್ವ ಮತ್ತೆ
ಹ್ಞೂ,
ಒಣಾಕ್ ಬರ್ಲೇ ಅವನ.
ಹಾಂ.
ಇಲ್ಲಿ ಅಂಗಡಿ ಬಂದಿರ, ನನ್ನ ಟೈಮ್ ಆಗಿತ್ತಲ್ರಿ ಆಗಲಿ. ಈಗೆಲ್ಲ ಹಾಕಿಟ್ಟಾರ ನಮ್ಮ ಮನೆಯವ್ರ ಸಾಮಾನು ರೀ. ಹೋಗೋದ್ರಿ ಮನೆಗೆ. ನಾವು ಬಂದ್ರಿ ಅಂಗಡಿಗೆ ಮನೆಗೆ. ಈಗ ನಮ್ಮ ನಬಿಲದಂತ ಅವಾಜ್ ಇಲ್ಲದ ಅವಾಜ ರೀ. ಅದೊಂದು ಗಾಡಿ ತೊಗೊಂಡ್ಬಿಟ್ರಿ, ಗರ್ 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 ಅಂತ ಹೇಳಂದ ನೋಡಲ್ಲಿ. ಏನ್ ನಾವು ಮಾತಾಡಿದ್ ಕೇಳಂಗಿಲ್ಲ, ಹಂಗ ಆಕೈತ್ರಿ ಅದು.
ಹ್ಞೂ.
ಊಟ ಉಣ್ಣಾಗ ಆಗ್ಲಿಲ್ರಿಪ್ಪ ನಮಗೂ, ಯಾಕೆ ಇವತ್ತು ಹೊಟ್ಟಿನ ಭಾಳ ಹಸಿದಿಲ್ಲ. ಸಂಜೆ ಮುಂದೆ ಊಟ ಮಾಡಿದ್ವಿ. ಅಮ್ಮ ಉಂಡಿಲ್ಲ, ಅದಕ್ಕೆ ಚಾನ ಬಿಸಿಟ್ಟು ಕೊಟ್ಟಿರಿ ಅವ್ರಿಗೆ. ಅವ್ರು ಚಾನ ಬಿಸಿಟ್ಟು ತಿನ್ನಾಕತ್ತಾರ. ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.